Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು N T U G C NET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಎಕ್ಸಾಮಿನೇಷನ್ ಶೆಡ್ಯೂಲನ್ನು ರಿಲೀಸ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು N T U G C NET two thousand twenty ಫೈವ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ Global Online Kannada ವತಿಯಿಂದ ನಾವು ಪೇಪರ್ ಒನ್ ಅಂದರೆ teaching and research aptitude preparation ಸಲುವಾಗಿ ಮಟೀರಿಯಲನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಎಲ್ಲ ಮಟೀರಿಯಲ್ ನಿಮಗೆ ಪಿ ಡಿ ಎಫ್ನಲ್ಲಿ ಲಭ್ಯವಿರುತ್ತೆ. ನೀವು ಸರಳವಾಗಿ ಇನ್ನುಳಿದ ದಿನಗಳಲ್ಲಿ ಇದನ್ನು ಕವರ್ ಮಾಡ್ಕೊಳ್ಬೋದು. ಸೊ ಕಂಪ್ಲೀಟ್ ಸಿಲೆಬಸ್ ಮೇಲೆ ಥಿಯರಿ ನೋಟ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸ್ ಮತ್ತು ನೋಟ್ಸನ್ನು ನೀಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಮತ್ತು ಸೊಲ್ಯೂಷನ್ ಪಿ ಡಿ ಎಫ್ ಅನ್ನು ಕೂಡ ಕೊಡ್ತೀವಿ. ಸೊ ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ನೋಟ್ಸ್ ಇದೆ, ಜೊತೆಗೆ five thousand plus M C Q P D F ಇದೆ, ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಆನ್ಸರ್ಸ್ ಕೂಡ ಇದ್ದಾವೆ. ಸೊ ಎಲ್ಲ ಮಟೀರಿಯಲ್ ಪಿ ಡಿ ಎಫ್ನಲ್ಲಿ ಲಭ್ಯ ಇರೋದ್ರಿಂದ ನೀವು ಬಹಳ ಕಡಿಮೆ ಅವಧಿಯಲ್ಲಿ ಇನ್ನುಳಿದ ಅವಧಿಯಲ್ಲಿ ಎಲ್ಲ ಪಿ ಡಿ ಎಫ್ ಅನ್ನು ಓದಿ ಮುಗಿಸ್ಬೋದು. ತುಂಬ ಕಾಂಪ್ರಿಹೆನ್ಸ್ ಆಗಿ ಕಾಂಪ್ರಿಹೆನ್ಸಿವ್ ಆಗಿ ನೋಟ್ಸನ್ನು ನಿಮಗೆ ಕೊಡಲಾಗ್ತಾ ಇದೆ. ಸೊ ಈ ಒಂದು ಮಟೀರಿಯಲ್ ನಿಮಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ. ಸೊ ನೀವು ಒಂದು ಕೋರ್ಸನ್ನು ಸೇರಿಕೊಳ್ಳಲು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಎಲ್ಲ ಮಟೀರಿಯಲನ್ನು ಪಡೆದುಕೊಳ್ಬೋದು. ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ಇಲ್ಲಿ ಸ್ಟೋರ್ನಲ್ಲಿ U G C NET paper one ಅಂತ ಸರ್ಚ್ ಮಾಡುವ ಮೂಲಕ ಎಲ್ಲ ಮಟೀರಿಯಲನ್ನು ನೀವು ಪಡೆದುಕೊಳ್ಳಬಹುದು. ಸೊ ಅದೇ ರೀತಿ ಪೇಪರ್ ಟೂಗಾಗಿ notes and M C Q ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಈ ಕೊಡ ಕೆಳಗೆ ಕೊಟ್ಟಿರೋ ಎಲ್ಲ ವಿಷಯಗಳ ಮೇಲೆ ತುಂಬಾ ಕಡಿಮೆ ಬೆಲೆಯಲ್ಲಿ notes and M C Q ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಸೊ ಈ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು N T U G C NET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಇವತ್ತು ಎಕ್ಸಾಮಿನೇಷನ್ ಶೆಡ್ಯೂಲನ್ನು ರಿಲೀಸ್ ಮಾಡಿದ್ದಾರೆ. So the N T A will conduct U G C NET two thousand twenty five for award of junior research fellowship and appointment of assistant professor, then appointment of as assistant professor and admission to P H D, then admission to P H D only for eighty-five subjects in C B T mode. So ಈ ಒಂದು ಎಕ್ಸಾಮಿನೇಷನ್ ಶೆಡ್ಯೂಲ್ ಏನಿದೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಎಲ್ಲ ಸಬ್ಜೆಕ್ಟ್ ವೈಸ್ ಎಕ್ಸಾಮಿನೇಷನ್ ಶೆಡ್ಯೂಲನ್ನು ಇಲ್ಲಿ ಕೊಟ್ಟಿದ್ದಾರೆ. ಎಕ್ಸಾಮಿನೇಷನ್ ಡೇಟ್ಸ್ ಬಂದ್ಬಿಟ್ಟು ಇಪ್ಪತ್ತೈದು ಜೂನ್ನಿಂದ ಇಪ್ಪತ್ತೊಂಬತ್ತು ಜೂನ್ವರೆಗೆ ಎಕ್ಸಾಮಿನೇಷನ್ ನಡೀತಾ ಇದೆ. ಸೊ ಡೀಟೇಲ್ ಆಗಿರೋ ಶೆಡ್ಯೂಲ್ ಇಲ್ಲಿ ಇದೆ, ನೀವು ನೋಡ್ಕೊಳ್ಬೋದು. ಸೊ ಇಲ್ಲಿ ಉದಾಹರಣೆಗೆ ಟ್ವೆಂಟಿ ಫಿಫ್ತ್ಗೆ ಎಜುಕೇಷನ್ ಆಗಿರ್ಬೋದು, public administration, Indian knowledge system, Malayalam, Urdu, labour welfare, criminology, folk literature, Konkani, environmental science, electronic science, Japanese, law, mass communication, Nepali, performing art, Sanskrit, human studies, library and information science, philosophy ಎಲ್ಲ ಎಕ್ಸಾಮಿನೇಷನ್ಗಳು ಟ್ವೆಂಟಿ ಫಿಫ್ತ್ ಜೂನ್ ಜೂನ್ ಜೂನ್ಗೆ ಶೆಡ್ಯೂಲ್ ಮಾಡಲಾಗಿದೆ. ಸೊ ಅದೇ ರೀತಿ ಟ್ವೆಂಟಿ ಸಿಕ್ಸ್ ಜೂನ್ಗೆ ಬಂದರೆ ಇಲ್ಲಿ ನೋಡ್ಕೊಳ್ಬೋದು ನೀವು, ಎಲ್ಲ ಕೊಟ್ಟಿದ್ದಾರೆ. Arab culture, Bengali, Chinese, computer science, Persian, Rajasthani, Russian, social network, social work, home science, music, population studies, forensic science, political science, comparative literature, Assamese, Santali, adult education, Indian culture, Buddhist, archaeology. So ಎಲ್ಲವೂ ಕೂಡ ಟ್ವೆಂಟಿ ಸಿಕ್ಸ್ ಜೂನ್ಗೆ ಶೆಡ್ಯೂಲ್ ಮಾಡಲಾಗಿದೆ. ಸೊ ಅದೇ ರೀತಿ ಟ್ವೆಂಟಿ ಸೆವೆನ್ ಜೂನ್ಗೆ ನೋಡಿದರೆ commerce, defence defence and strategic studies, linguistic, anthropology, visual art, social medicine and community health, tourism administration and management, English, yoga, politic politics including international relations and other subjects, human rights and duties, Hindu studies. So ಇನ್ನು ಹಲವಾರು ವಿಷಯಗಳು ಟ್ವೆಂಟಿ ಸೆವೆನ್ ಜೂನ್ಗೆ ಶೆಡ್ಯೂಲ್ ಮಾಡಲಾಗಿದೆ. ಸೊ ಅದೇ ರೀತಿ ಟ್ವೆಂಟಿ ಏಯ್ಟ್ಗೆ ನೋಡಿದರೆ ಇಲ್ಲಿ ಹಿಸ್ಟ್ರಿ ಆಗಿರ್ಬೋದು, ಒರಿಯಾ, ಪ್ರಾಕೃತ್, ಸೈಕಾಲಜಿ, ಗುಜರಾತಿ. ಸೊ ಇವೆಲ್ಲವೂ ಕೂಡ ಟ್ವೆಂಟಿ ಏಯ್ಟ್ ಜೂನ್ಗೆ ಶೆಡ್ಯೂಲ್ ಮಾಡಲಾಗಿದೆ. ಟ್ವೆಂಟಿ ನೈನ್ತ್ಗೆ ನೋಡಿದರೆ ಇಲ್ಲಿ Hindi, Kannada, Manipuri, geography, economics. So ಎಲ್ಲ ಸಬ್ಜೆಕ್ಟ್ಗಳ ಒಂದು ಶೆಡ್ಯೂಲನ್ನು ಇಲ್ಲಿ ನೀವು ನೋಡ್ಕೊಡ್ಲಾಗಿದೆ. ಸೊ ಎಲ್ಲರೂ ಇದನ್ನು ಡೀಟೇಲ್ ಆಗಿ ನೋಡಿಕೊಂಡು ನಿಮ್ಮ ಸಬ್ಜೆಕ್ಟ್ ಯಾವಾಗಿದೆ ಅಂತ ನೋಡಿ ನೀವು ಹಾಲ್ ಟಿಕೆಟ್ ಪಡೆದುಕೊಂಡು ಎಕ್ಸಾಮಿನೇಷನನ್ನು ಅಟೆಂಡ್ ಆಗ್ಬೋದು. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಪೇಪರ್ ಒನ್ಗಾಗಿ ಮಟೀರಿಯಲ್ನ ಕೊಡ್ತಾ ಇದ್ದೀವಿ. ತುಂಬಾ ಚೊಕ್ಕದಾಗಿ ಚಿಕ್ಕದಾಗಿರುವ ನೋಟ್ಸನ್ನು ಕೊಡ್ತಾ ಇದ್ದೀವಿ ನಿಮಗೆ. ಮಾಕ್ ಟೆಸ್ಟ್ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊಲ್ಯೂಷನ್ ಪಿ ಡಿ ಎಫ್ ಇರುತ್ತೆ, ತುಂಬಾ ಕಡಿಮೆ ಅವಧಿಯಲ್ಲಿ ನೀವು ಓದಿ ಮುಗಿಸ್ಕೊಳ್ಬೋದು. ಇದ್ರ ಜೊತೆಗೆ ಪ್ರಿವೈಕ್ಯೂಸನ್ನು ಕೊಡ್ತಾ ಇದ್ದೀವಿ. ಸೊ ಐದು ಸಾವಿರ ಪಿ ಡಿ ಎಫ್ಗಳನ್ನ ಹೊಂದಿರೋ ಒಂದು ಬುಕ್ಲೆಟನ್ನು ನಿಮಗೆ ನೀಡ್ತೀವಿ. ಇದು ಕೂಡ ಪಿ ಡಿ ಎಫ್ ಫಾರ್ಮೆಟ್ನಲ್ಲಿ ಇರುತ್ತೆ. ಸೊ ಎಕ್ಸಾ ಲಾಸ್ಟ್ ಟೈಮ್ ಎಕ್ಸಾಮಿನೇಷನ್ ಪ್ರಿಪ್ರೇಷನ್ಗಾಗಿ ತುಂಬಾ ಹೆಲ್ಪ್ಫುಲ್ ಆಗಿದೆ. ಇದು ಕೇವಲ ನಿಮಗೆ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ದೊರೀತಾ ಇದೆ. ಸೊ ಇವಾಗ ನಾವು ಆಫರ್ನಲ್ಲಿ ಈ ಒಂದು ಮಟೀರಿಯಲ್ನ ನಿಮಗೆ ಕೊಡ್ತಾ ಇದ್ದೀವಿ. ಯಾರೆಲ್ಲ ಜಾಯ್ನ್ ಆಗಲು ಬಯಸ್ತೀರಾ, ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ಮೂಲಕನೂ ಜಾಯ್ನ್ ಆಗ್ಬೋದು. So ಈ eight one seven nine one three eight four one three ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. Yes, I wish all the best to all. Thank you.